ನಾಗ್ಪುರಲ್ಲಿ ರಾಯರ ಮಠ ಇದೆ, ಮತ್ತು ಅಲ್ಲಿ ಶ್ರೀನಿವಾಸ ದೇವ್ರ ಗುಡಿ ಇದೆ. ಶ್ರೀನಿವಾಸ ದೇವ್ರ ಗುಡಿನಲ್ಲಿ ಎಲ್ಲ ಸಂತರದ್ದು ಇದೆ ವಿಗ್ರಹಗಳು. ತ್ಯಾಗರಾಜ ಸ್ವಾಮಿಗಳದು, ವಿಜಯದಾಸರು, ಕನಕದಾಸರು, ಉಡುಪಿ ಕೃಷ್ಣ, ವಾಮನಾವತಾರಿ ನಾರಾಯಣ, ಪರಶುರಾಮ. ಮತ್ತು ಇಲ್ಲಿ ವಿಶೇಷವಾಗಿ ಲಕ್ಷ್ಮೀ ಹಯಗ್ರೀವ ಚೆನ್ನಾಗಿದೆ. ಲಕ್ಷ್ಮೀ ಹಯಗ್ರೀವ ಮತ್ತು ಮೂಲಮೂರ್ತಿ ಶ್ರೀನಿವಾಸ ದೇವರಿದೆ, ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಉತ್ಸವ ಮೂರ್ತಿಗಳಿದೆ, ಭಾಳ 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 ಚೆನ್ನಾಗಿದೆ. ಆಮೇಲೆ ಈ ಕಡೆ ಲಕ್ಷ್ಮೀ ದೇವಿ ಇದೆ, ಲಕ್ಷ್ಮೀ ದೇವಿ. ಈ ಕಡೆ ನರಸಿಂಹ ದೇವರಿದ್ದಾರೆ. ಕಂಬಗಳ ಮೇಲೆಲ್ಲ ದೇವರುಗಳು, ದಾಸರು, ಸಂತರದು ವಿಗ್ರಹಗಳಿಟ್ಟಿದ್ದಾರೆ. ವರಾಹ ನಾರಸಿಂಹ, ಅದು ಕೂರ್ಮ, ಮತ್ಸ್ಯ ಕೂರ್ಮ ವರಾಹ ನಾರಸಿಂಹ ಇದೆ ಇಲ್ಲಿ. ಮತ್ಸ್ಯ ಇಂದ ಇಲ್ಲಿಂದ ಶುರು ಆಗುತ್ತೆ. ಅದು ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಮಂಟಪಗಳು ಮಾಡಿ ಒಳಗಡೆ ರಾಮದೇವರಿದೆ, ರಾಮ ಲಕ್ಷ್ಮಣ ಸೀತೆ ಆಂಜನೇಯ. ರಾಮ ರಾಮಾವತಾರದ ವಿಗ್ರಹ ಇಲ್ಲೇ ಇದೆ. ಪರಶುರಾಮ ಇದೆ ಇಲ್ಲಿ, ಪರಶುರಾಮ ರಾಮ. ಇಲ್ಲಿ ಕೃಷ್ಣಾವತಾರ ಇದೆ, ಕೃಷ್ಣ ಕೃಷ್ಣ ರಾಧೆ, ಬಲರಾಮ ದೇವರು. ಕೃಷ್ಣ, ಕಲ್ಕಿ.
ಗರುಡ ದೇವರದೊಂದು ಸಣ್ಣ ದೇವಸ್ಥಾನ ಮಾಡಿದ್ದಾರೆ. ಗರುಡ ದೇವರು ಇದೆ, ಗೊತ್ತಿದೆ, ತುಂಬ ಚೆನ್ನಾಗಿದೆ ಶ್ರೀನಿವಾಸ ದೇವರ ದೇವಸ್ಥಾನ. ಈ ಕಡೆ ಸೈಡ್ ಒಂದು ವಿಠ್ಠಲ ಇದ್ದಾನೆ, ವಿಠ್ಠಲ ಪುರಂದರದಾಸರು. ಇಲ್ಲಿ ವಾದಿರಾಜ ಸ್ವಾಮಿಗಳಿದ್ದಾರೆ. ಸಾಕ್ಷಾತ್ ಹಯಗ್ರೀವ ರೂಪ ಭಗವಂತ ಬಂದು ಅವ್ರು ಕೊಟ್ಟಿರುವಂಥ ಹಯಗ್ರೀವ ಸ್ವೀಕರಿಸ್ತಾ ಇದ್ದಾನೆ. ಅಣ್ಣಮಾಚಾರ್ಯರು, ಈ ಥರ ಎಲ್ಲರೂ ಇದ್ದಾರೆ ಇಲ್ಲಿ. ರಾಘವೇಂದ್ರ ಸ್ವಾಮಿಗಳಿದ್ದಾರೆ. ಜಗನ್ನಾಥ ದಾಸರಂತ ಇದು. ಈ ಕಡೆ ವಿಜಯದಾಸರಾದರೆ ಈ ಕಡೆ ಜಗನ್ನಾಥ ದಾಸರನ್ನು ಕೂರಿಸಿದ್ದಾರೆ. ಇಲ್ಲಿ ರಾಯರ ಬೃಂದಾವನ ಇದೆ. ರಾಯರ ಬೃಂದಾವನ ಪಕ್ಕದಲ್ಲಿದೆ. ಇಲ್ಲಿ ಮಧ್ವಾಚಾರ್ಯರು ರಾಯರನ್ನು ಮಾಡಿದ್ದಾರೆ.